ರಾಜ್ಯ ಹಾಗೂ ಜಿಲ್ಲೆ ಮಟ್ಟದಲ್ಲಿ ಗಣತಿ ಕಾರ್ಯದಲ್ಲಿ ಕೊಟ್ಟಂತಹ ಕಾರ್ಯವನ್ನು ಪೂರೈಸಿದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಎಂ.ರಾಧ. ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸೆಪ್ಟೆಂಬರ್ 22ರಿಂದ ಆರಂಭವಾಗಿದ್ದು, ರಾಜ್ಯದೆಲ್ಲೆಡೆ ಶಿಕ್ಷಕರೇ ಗಣತಿದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಾಕಷ್ಟು ಪ್ರದೇಶದಲ್ಲಿ ಸರ್ವರ್ ತೊಂದರೆಯಿಂದ ಶಿಕ್ಷಕರು ಹಲವು ರೀತಿಯ ಸಮಸ್ಯೆಗೆ ಸಿಲುಕಿ ಗಣತಿ ಕಾರ್ಯದಲ್ಲಿ ನಿರೀಕ್ಷಿತ ಪ್ರಗತಿಯಲ್ಲಿ ಸಾಧಿಸಲಾರದೆ ತೊಳಲಾಡುವ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕಿನ ಶಿಕ್ಷಕಿಯೊಬ್ಬರು ತಮಗೆ ನಿಗದಿಪಡಿಸಿದ ಗಣತಿ ಕಾರ್ಯವನ್ನು ಕೇವಲ 5 ದಿನಗಳಲ್ಲಿ ಪೂರೈಸಿರುವ ಮೂಲಕ ವಿನೂತನ ಪ್ರಗತಿ ಸಾಧಿಸಿದಲ್ಲದೆ ಎಲ್ಲ ಗಣತಿದಾರರಿಗೂ ಮಾರ್ಗದರ್ಶಿಯಾಗಿದ್ದಾರೆ. ಚಳ್ಳಕೆರೆ ತಾಲೂಕಿನ ಓಬಳಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದಾಸರಹಳ್ಳಿ ಶಿಕ್ಷಕಿ ಎಂ.ರಾಧಾ ಕೇವಲ 5 ದಿನಗಳಲ್ಲಿ ಸರ್ಕಾರ ತಮಗೆ ನಿಗದಿಪಡಿಸಿದ ಗಣತಿ ಕಾರ್ಯವನ್ನ ಹಗಲು ರಾತ್ರಿ ಎನ್ನದೆ ಮನೆ ಮನೆಗೂ ತೆರಳಿ ಜನರನ್ನ ಓಲೈಸಿ ಅವರಿಗೂ ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿ ಮತ್ತು ಅದರಿಂದ ಆಗುವ ಅನುಕೂಲಗಳ ಬಗ್ಗೆ ಮನವರಿಕೆ ಮಾಡಿ ಗಣತಿ ಕಾರ್ಯವನ್ನು ಸಂಪೂರ್ಣವಾಗಿ ಪೂರೈಸಿದ್ದಾರೆ. ಸಮೀಕ್ಷೆ ಪ್ರಾರಂಭವಾಗಿ ಮೊದಲ ದಿನ ಮಾತ್ರ ಸ್ವಲ್ಪ ಸಮಸ್ಯೆ ಆಗಿದ್ದು, ಎರಡನೆಯ ದಿನದಿಂದ ಗಣತಿ ಕಾರ್ಯ ಆರಂಭ ಮಾಡಿದ ಅವರು ಗಡಿ ಗ್ರಾಮದಲ್ಲಿ ಉಳಿದುಕೊಂಡು ಸಮೀಕ್ಷೆ ಕಾರ್ಯವನ್ನು ಪೂರೈಸಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಚಳ್ಳಕೆರೆ ಮೈಲಿಗಲ್ಲು ಎನ್ನುವಂತೆ ಮಾಡಿದ್ದಾರೆ. ದಾಸರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ ಗಣತಿ ಕಾರ್ಯಕ್ಕೆ ಮನೆ ಮನೆಗೂ ತೆರಳಿದಾಗ ಸಾರ್ವಜನಿಕರು ಯಾವುದೇ ಅಂಜಿಕೆ ಇಲ್ಲದೆ ಗಣತಿ ಕಾರ್ಯಕ್ಕೆ ಉತ್ತಮ ಪ್ರೋತ್ಸಾಹ ನೀಡಿದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿಯಲ್ಲಿ 5 ದಿನ ಅವಧಿಯಲ್ಲಿ ಸಮೀಕ್ಷೆ ಪೂರೈಸುವ ಮೂಲಕ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಗಣತಿ ಕಾರ್ಯದಲ್ಲಿ ಪೂರೈಸಿದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ರಾತ್ರಿ ಆದ್ರೂ ಬೆಳಿಗ್ಗೆ 4 ಗಂಟೆ ತನಕ ಆದ್ರೂ ಮನೆ ಮನೆ ಹೋಗಿ ಎದುರಿಸಿ ಅವ್ರನ್ನ ಕೆಲಸ ಪೂರೈಸ್ಬೇಕು ನನ್ನ ಕರ್ತವ್ಯ ಅಂತಂದೇಳಿ ಭಾರಿ ಜವಾಬ್ದಾರಿಯಾಗಿ ತನ್ನ ಕೆಲಸ ಚೆನ್ನಾಗಿ ಮಾಡ್ಯಾರೆ. ದಾಸರಹಳ್ಳಿ ಎಂಬುದು ಗೊತ್ತಿರಲಿಲ್ಲ ಯಾರಿಗೂ. ಆದ್ರೂ ದಾಸರಹಳ್ಳಿನ ನಮ್ಮ ಕರ್ನಾಟಕ ಸ್ಟೇಟ್ ಲೆವೆಲ್ ಹೆಸರಾಗಿ ಮಾಡ್ಯಾರೆ. ಅವರಿಗೆ ತುಂಬ ದಾಸರಹಳ್ಳಿ ಜನತೆಯಿಂದ ನಮಸ್ಕಾರ ಮೇಡಮ್.
ತಾಲೂಕಲ್ಲೇನೆ ಫಸ್ಟ್ನೇದಾಗಿದ್ರಿ ನೀವು ಇದು ಸೆನ್ಸಸ್ ಮಾಡೋದ್ರಲ್ಲಿ. ಇದು ಯಾವ ರೀತಿ ನಿಮಗೆ ಅನುಕೂಲ ಆಯ್ತು?
ಅದೇ ಸರ್, ನಾವು ಸಂಜೆ ಟೈಮಲ್ಲಿ ಹೋಗ್ತಾ ಇದ್ವಿ. ಸರ್ವರ್ ಬ್ಯುಸಿ ಇಲ್ಲದೆ ಇರೋ ಟೈಮಲ್ಲಿ ಮಾಡಿದ್ವಿ. ಸಂಜೆ ಅಲ್ಲೇ ಉಳ್ಕೊಳ್ತಾ ಇದ್ವಿ. ಹಾಗಾಗಿ ನಮಗೆ ಅನುಕೂಲ ಆಯಿತು ಸರ್. ಎಲ್ಲ ಇಷ್ಟು ಬೇಗ ಮುಗ್ಸೋದಕ್ಕೆ ಕಾರಣನೇ ಗ್ರಾಮಸ್ಥರು ಸರ್.
ಯಾವ ಊರಿಗೆ ಹಾಕಿದ್ರು ಮ್ಯಾಮ್ ನೀವು?
ಚಳ್ಳಕೆರೆ ತಾಲೂಕು ಓಬಳಾಪುರ ಗ್ರಾಮ ಪಂಚಾಯಿತಿಯ ದಾಸರಹಳ್ಳಿ ಎಂಬ ಒಂದು ಪುಟ್ಟ ಹಳ್ಳಿಗೆ ಹಾಕಿದ್ರು ಸರ್ ನನಗೆ. ಅದು ಗಡಿ ಭಾಗದ ಹಳ್ಳಿ. ನಾವು ಅಲ್ಲೇ ಹೋಗಿ ಹಿಂಗೆ ಸೆನ್ಸಸ್ ಮಾಡ್ತಾ ಮಾಡ್ತಾ ಲಾಸ್ಟ್ ಮನೆ ಯಾರ ಮನೇಲಿ ಮಾಡ್ತಿದ್ವೋ ಅವ್ರ ಮನೇಲೇ ಉಳ್ಕೊಂಡ್ಬಿಡ್ತಿದ್ವಿ. ಮತ್ತೆ ಬೆಳಗ್ಗೆ ಎದ್ದು ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಚೆನ್ನಾಗೇ ಕೋಪ್ರೇಟ್ ಮಾಡಿದರು ಸರ್ ನಮಗೆ. ಆವಾಗ ಮನೇಲಿ ಇರ್ತಾ ಇದ್ರಲ್ಲ ಕೆಲವೊಬ್ಬರು, ಅಂಥವ್ರದ್ದು ಮಾಡ್ತಾಯಿದ್ದೆ ಸರ್. ಯಾರಾದರೂ ಒಬ್ಬೊಬ್ಬರು ಇರ್ತಾ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾಯಿದ್ದೆ. ಮತ್ತೆ ಸಂಜೆನೇ ಸಿಗ್ತಾ ಇದ್ದಿದ್ದು ನಂಗೆ. 6 ಗಂಟೆ, 5:30 6 ಗಂಟೆ ಮೇಲ್ಪಟ್ಟೆ ಅವ್ರು ಸಿಗ್ತಾ ಇದ್ದಿದ್ದು. ಆ ಟೈಮಲ್ಲಿ ಮಾಡ್ತಾಯಿದ್ದೆ ಸರ್.
ನಿಮ್ದಲ್ಲೀಗ?
ನನಗೆ 116 ಮನೆಗಳು ಅಲಾಟ್ ಮಾಡಿದರು. ಬಟ್ ಒಂದೊಂದು UHID ನಂಬರಲ್ಲಿ ಕೆಲವೊಂದು ಮನೇಲಿ ಎರಡೆರಡು ಫ್ಯಾಮಿಲಿ ಇರ್ತವೆ. ಹಳ್ಳಿಗಳಲ್ಲಿ ಡಿವೈಡ್ ಆಗಿರ್ತಾರಲ್ಲ, ಎರಡೆರಡು ಫ್ಯಾಮಿಲಿ ಇರುತ್ತೆ ಒಂದೊಂದು ಮನೇಲಿ. ಹಂಗಾಗಿ ನಂಗೆ 121 ಮನೆ ಕಂಪ್ಲೀಟ್ ಮಾಡಿದ್ದೀನಿ.